Chintamani dwaniಗೆ ಸ್ವಾಗತ. ಶ್ರೀ ಕೆಂಪೇಗೌಡ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಓದಿದ ಹಳೆ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಚಿಂತಾಮಣಿ ನಗರದ ಕಲ್ಲಳ್ಳಿ ರಸ್ತೆಯಲ್ಲಿರುವ ಶ್ರೀ ಕೆಂಪೇಗೌಡ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹಾಗೂ ಒಕ್ಕಲಿಗರ ಸಂಘದ ಟ್ರಸ್ಟ್ ವತಿಯಿಂದ ಹಳೆ ವಿದ್ಯಾರ್ಥಿಗಳಾದ ಚಕ್ರಧರ್ I F S ಎಂಬ ಹುದ್ದೆಯನ್ನು ಹಾಗೂ ಭರತ್ ಕುಮಾರ್ ಡಿ ಆರ್ ಎಫ್ ಒ ಎಂಬ ಹುದ್ದೆಯನ್ನು ಪಡೆದಿದ್ದು, ಇವರಿಗೆ ಈ ಒಂದು ಸಂಘದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಇಂದು ಕೆಂಪೇಗೌಡ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಚಕ್ರಧರ್ ಇವರು, ನಾನು ಬಡ ಕುಟುಂಬದಲ್ಲಿ ಜನಿಸಿದ್ದು, ನನಗೆ ಈ ಕೆಂಪೇಗೌಡ ಶಾಲೆಯಲ್ಲಿ ಓದಲು ಅವಕಾಶ ಸಿಕ್ಕಿ ರಾತ್ರಿ ಹಗಲು ಕಷ್ಟಪಟ್ಟು ನಾನು ವಿದ್ಯಾಭ್ಯಾಸ ಮಾಡಿದ್ದರಿಂದ ಇಂದು ಈ ಒಂದು ಉನ್ನತ ಸ್ಥಾನಕ್ಕೆ ಹೋಗಿರುವುದಾಗಿ ತಿಳಿಸಿದರು. ತಾವೂ ಸಹ ತಮ್ಮ ವಿದ್ಯಾಭ್ಯಾಸವನ್ನು ಕಷ್ಟಪಟ್ಟು ಓದಿ ನಮ್ಮ ತಂದೆ ತಾಯಿಗೆ ಹಾಗೂ ಶಾಲೆಗೆ, ದೇಶಕ್ಕೆ ಕೀರ್ತಿ ತರಬೇಕು ಎಂದು ಶಿ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ತದನಂತರ ಮತ್ತೊಬ್ಬ ವಿದ್ಯಾರ್ಥಿಯಾದ Bharat Kumar D R F O ಎಂಬ ಹುದ್ದೆಯನ್ನು ಅಲಂಕರಿಸಿರುವ ಇವರು, ನಾನು ನನ್ನ ಕೈಯಲ್ಲಿ ಓದಲು ಆಗುವುದಿಲ್ಲ ಎಂಬುದನ್ನು ನಿರ್ಧಾರ ಮಾಡಿದ್ದೆ. ಆದರೆ ಇದೇ ಶಾಲೆಗೆ ನಮ್ಮ ಅಣ್ಣನವರು ಶಿಕ್ಷಕರೊಂದಿಗೆ ಮಾತನಾಡಿ ಈ ಶಾಲೆಯಲ್ಲಿ ನನ್ನನ್ನು ಸೇರಿಸಿ ಓದದೇ ಇದ್ದಂಥ ನನ್ನನ್ನು ನಮ್ಮ ಈ ಶಾಲೆಯ ಶಿಕ್ಷಕರು ನನಗೆ ಕಷ್ಟಪಟ್ಟು ಓದನ್ನು ಕಲಿಸಿ ನಾನು ಈ ಒಂದು ಉನ್ನತ ಸ್ಥಾನಕ್ಕೆ ಏರಲು ಅವರು ನನಗೆ ಸಹಕರಿಸಿದರು ಎಂದು ಹೇಳಿದರು. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಓದುವುದಿಲ್ಲ, ನಾವು ಏನು ಸಾಧನೆ ಮಾಡುವುದಿಲ್ಲ ಎಂಬುದನ್ನು ಬಿಟ್ಟು ನಾವು ಚೆನ್ನಾಗಿ ಓದಿ ಏನೋ ಒಂದು ಸಾಧನೆ ಮಾಡುತ್ತೇವೆ ಎಂಬುದನ್ನು ನಾವು ತಿಳಿದು ಓದಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನು ಕುಮಾರಿ ಚಿನ್ಮಯಿ, ಸ್ವಾಗತ ಭಾಷಣವನ್ನು ಶಾಲೆಯ ವ್ಯವಸ್ಥಾಪಕರಾದ K G H S Srinivas ಅವರು ಹಾಗೂ ಅಧ್ಯಕ್ಷತೆ ಭಾಷಣವನ್ನು ಡಾಕ್ಟರ್ ಎಂ ಸಿ ಬಾಲಾಜಿ ರೆಡ್ಡಿಯವರು ಹಾಗೂ ವಿಭಾಕರ್ ರೆಡ್ಡಿಯವರು ಹಾಗೂ ಎಂ ಎನ್ ಮುನ್ಸಾಮ್ ರೆಡ್ಡಿಯವರು, ಕೆ ಸಿ ಗೋಪಾಲ್ ರೆಡ್ಡಿಯವರು ಹಾಗೂ ಆಂಜನೇಯ ರೆಡ್ಡಿಯವರು, ಸೋಂಪ್ರಕಾಶ್ ಇನ್ನು ಮುಂತಾದ ಸದಸ್ಯರುಗಳು ಹಾಗೂ ಶಾಲೆಯ ಶಿಕ್ಷಕರಾದ ಪ್ರಾಸ್ತಾವಿಕ ಭಾಷಣವನ್ನು ಮುಖ್ಯೋಪಾಧ್ಯಾಯರು ಎಂ ರಾಘವೇಂದ್ರ ಅವರು ನಡೆಸಿಕೊಟ್ಟರು. ನಂತರ ಕಾರ್ಯಕ್ರಮದ ನಿರೂಪಣೆಯನ್ನು ಆರ್ ಅಶೋಕ್ ಕುಮಾರ್ ನೆರವೇರಿಸಿದರು. ವಂದನಾರ್ಪಣೆಯನ್ನು ಜಿ ವಿ ವೆಂಕಟರೆಡ್ಡಿ ಸಹ ಶಿಕ್ಷಕರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಎಂಟನೇ ತರಗತಿ ಬರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಸಹ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳೇ. ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಾಗಿದ್ದರೆ ಮಾತ್ರ ಈ ಕಡೆ ಬರ್ತಾರೆ ಅಷ್ಟೇ. ಚೆನ್ನಾಗಿ ಓದ್ತಕ್ಕಂಥ ಮಕ್ಕಳಾಗಿ ಅಲ್ಲೇ ಕಂಟಿನ್ಯೂ ಆಗ್ತಾರಲ್ಲ, ಎಲ್ ಕೆ ಜಿಯಿಂದ ಅಲ್ಲೇ ಓದ್ತಾ ಇರ್ತಾರಲ್ವ ಅವ್ರು ಇಂಗ್ಲೀಷ್ ಮೀಡಿಯಮಲ್ಲಿ, ಅವ್ರು ಅಲ್ಲೇ ಓದ್ತಾ ಇರ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಟಿ ಸಿಯನ್ನು ತೆಗ್ಸಲ್ಲ.
ಸೊ ಇಪ್ಪತ್ತೆರಡು ವರ್ಷಗಳಿಂದ ಇಲ್ಲಿ ಆ ಖಾಸಗಿ ಶಾಲೆಗಳಿಗೆ ಪೈಪೋಟಿಯನ್ನು ನೀಡ್ತಾ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡ್ಕೊಳ್ತಾ ಗುಣಾತ್ಮಕತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎ ಗ್ರೇಡನ್ನು ಪಡ್ಕೊಂಡಿರ್ತಕ್ಕಂತಹ ಶಾಲೆಗಳಲ್ಲಿ ನಮ್ಮ ಶಾಲೆಯೂ ಸಹ ಆಗಿದೆ. ಆ ಒಂದು ನಮ್ಮ ಶಾಲೆಯನ್ನ ಕಟ್ಟಿ ಬೆಳೆಸಿರ್ತಕ್ಕಂತಹ ಮಹನೀಯರಿಗೆ ಕಟ್ಟಿ ಬೆಳೆಸಿರ್ತಕ್ಕಂಥ ಮಹನೀಯರಿಗೆ ಅದನ್ನು ನಾವು ಕೊಡುಗೆಯಾಗಿ ನೀಡ್ತಾ ಇದ್ದೀವಿ. ಇದು ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ, ನಿಮ್ಮೆಲ್ಲರ ಆಶಯ, ನಿಮ್ಮೆಲ್ಲರ ಕನಸು ನನಸಾಗ್ತಕ್ಕಂಥ ಒಂದು ಸುದ್ ಸದೃಶ್ಯ ನಿಮ್ಮ ಕಣ್ಮುಂದೆ ಇದೆ. ಬಹುಶಃ ಇದೊಂದು ಭಾಗ್ಯ, ಸುದೈವ, ಇದೊಂದು ಸುಂದರವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ.
ಸನ್ಮಾನ ನಡೀತಾ ಇದೆ, ಗಲಾಟೆ ಮಾಡಬೇಡಿ.
ತುಂಬ ಕಷ್ಟದಲ್ಲಿದ್ದಾರೆ, ಕೆಲವರು ತುಂಬ ಚೆನ್ನಾಗಿದ್ದಾರೆ. ಸೊ ನಮ್ಮ ಈ ಒಂದು ಗ್ರಾಮೀಣ ಭಾಗದಲ್ಲಿರುವಂಥ ಕಷ್ಟದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಹಾಸ್ಟೆಲ್ ನಿಂತೋಗಿದೆಯಲ್ಲ, ಯಾವ ಥರ ಇದನ್ನು ಮತ್ತೆ ಪುನಶ್ಚೇತನ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ನಾನೇ ಸಲಹೆ ಮಾಡಿದೆ. ಈಗ ಅಲ್ಲಿ ಏನು ನಿಂತೋಗಿದೆಯೋ ಹಾಸ್ಟೆಲ್, ಅಲ್ಲಿ ಒಂದು ನಾವು ಏನಾದರೂ ರೆವಿನ್ಯೂ ಜನ್ರೇಷನ್ ಅಂದರೆ ಒಂದು ಒಕ್ಕಲಿಗರ ಒಂದು ಹೆಸರಲ್ಲಿ ಒಂದು ರೆವಿನ್ಯೂ ಜನ್ರೇಷನ್ ಏನಾದರೂ ಒಂದು ಶುರು ಮಾಡಿ ಅದರಿಂದ ಬರೋವಂಥ ಆರ್ಥಿಕ ಆದಾಯದಿಂದ ಒಂದು ಫ್ರೀ ಹಾಸ್ಟೆಲ್ ಊರಿನ ಹೊರಗಡೆ ಶುರು ಮಾಡೋಣ ಅಂತೇಳಿ ನಾನೇ ಸಲಹೆ ಕೊಟ್ಟೆ. ಆಗ ಚೌಡರೆಡ್ಡಿ ಅವರು ನಮ್ಮ father father M L A ಆಗಿದ್ದರು, ಆಮೇಲೆ ಮಿನಿಸ್ಟರ್ ಆದಾಗ ಇಲ್ಲಿ ನಾಲ್ಕು ಎಕರೆ ಇಪ್ಪತ್ತು ಕುಂಟೆ ಜಾಗ ಗೌರ್ಮೆಂಟಿಂದ ಗ್ರ್ಯಾಂಟ್ ಮಾಡಿಸ್ಕೊಂಡ್ವಿ. ಏನಕ್ಕೆ? ಒಕ್ಕಲಿಗರ ಸಂಘಕ್ಕೆ ಈ ಒಂದು ವಸತಿ ಶಾಲೆ ಕಟ್ಟಲಿಕ್ಕೆ. ಇದು ಸುಮಾರು that is ninety ಫೋರಲ್ಲಿ ಸ್ಯಾಂಕ್ಷನ್ ಆಗಿದೆ, ನೈಂಟಿ ತ್ರೀ ನೈಂಟಿ ಫೋರಲ್ಲಿ. ಆವಾಗ ಅಲ್ಲಿ ಸುಮಾರು ನಮ್ಮ ಒಕ್ಕಲಿಗರ ದಾನಿಗಳಿಂದ ಎಮ್ ಸಿ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿದ್ವಿ. ಮಾಡಿದ್ಮೇಲೆ ಅದರಿಂದ ನಮ್ಮ ಒಕ್ಕಲಿಗರು ಯಾರ್ಯಾರು ಮದುವೆ ಮಾಡ್ತಾರೋ ಅದರಲ್ಲಿ ಅವ್ರಿಗೆ ಡಿಸ್ಕೌಂಟ್ ಪ್ರೈಸಲ್ಲೇ ಆ ಒಂದು ಚೌ ಚೌಲ್ಟ್ರಿ ಅವ್ರಿಗೆ ಮದುವೆಗಳಿಗೆ ಕೂಡ ಕೊಡ್ತಾ ಬಂದಿದ್ವಿ. ಅದರಲ್ಲಿ ಬರುವಂಥ ಆದಾಯವನ್ನು ಇಲ್ಲಿ ಒಂದು ಹಾಸ್ಟೆಲ್ ಕಟ್ಟಲಿಕ್ಕೆ ಉಪಯೋಗಿಸ್ಕೊಂಡು ಮತ್ತು ಈಗ ಒಂದು ಫ್ರೀ ಹಾಸ್ಟೆಲ್ ಆಗಿ ಮಾಡಿ ಫ್ರೀ ಹಾಸ್ಟೆಲ್ ರನ್ ಮಾಡ್ತಾಯಿದ್ವಿ. ಎಲ್ಲ ಒಕ್ಕಲಿಗರ ಮಕ್ಕಳು, ಇನ್ನು ಕೆಲವು ಬೇರೆ ಮಕ್ಕಳು ಕೂಡ ಬಂದಿದ್ದಾರೆ ಇಲ್ಲಿ. ಇಬ್ಬರು ಮಧ್ಯದಲ್ಲಿ ಕೆಲವು ಹುಡುಗರು ಓದಿದ್ದಾರೆ.
ಮಂತ್ರಿಗಳು ಆದ ಸನ್ಮಾನ್ಯ ಶ್ರೀ ಚೌಡರೆಡ್ಡಿಯವರು ಚೌಡರೆಡ್ಡಿಯವರೇ ಅವರು ಈ ಸಂದರ್ಭದಲ್ಲಿ ಬರಲಿಕ್ಕೆ ಆಗಿಲ್ಲ. ಅದೇ ರೀತಿ ಮತ್ತೊಬ್ಬ ಮಾರ್ಗದರ್ಶಿಗಳಾದ ಸನ್ಮಾನ್ಯ ಶ್ರೀ ಎಂ ಸಿ ಬಾಲಾಜಿಯವರೇ, ಅದೇ ರೀತಿ ನಮ್ಮ ಟ್ರಸ್ಟಿನ ಸದಸ್ಯರುಗಳಾದ ಮುನ್ಸಾಮ್ ರೆಡ್ಡಿಯವರೇ, ಅಂದರೆ ಟ್ರಸ್ಟಿನ ಸದಸ್ಯರಾದ ಗೋಪಾಲ್ ರೆಡ್ಡಿಯವರೇ, ಅದೇ ರೀತಿ ನಮ್ಮ ಟ್ರಸ್ಟಿನ ಸದಸ್ಯರುಗಳಾದ ಅಶ್ವಥ್ ನಾರಾಯಣ ರೆಡ್ಡಿಯವರೇ, ಶ್ರೀ ಸಾಹೇಬರು ಬಂದಿದ್ದಾರೆ ಬಾಲಾಜಿ ಸಾಹೇಬರು. ಅವರು ಈ ಕಾರ್ಯಕ್ರಮವನ್ನು ಮಾತಾಡಿ ಹೆಚ್ಚಾಗಿ ಮಾತಾಡ್ತಾ ಇದ್ದಾರೆ. ಈ ಈಗಾಗಲೇ ಪ್ರಾಸ್ತಾವಿಕ ನುಡಿ ಇವೆಲ್ಲ ಮಾಡಿದಾಗ ಎಲ್ಲರೂ ನಮ್ಮ ಹೆಡ್ ಮಾಸ್ಟ್ರು ಎಲ್ಲರೂ ಕೂಲಂಕುಷವಾಗಿ ಎಲ್ಲ ವಿವರವಾಗಿ ತಿಳಿಸಿದ್ದಾರೆ. ಹಾಗೂ ಈಗಿನ ಚಕ್ರಧರ್ರವರು ಹಾಗೂ ಭರತ್ ಕುಮಾರ್ ಅವರು ಎಲ್ಲರೂ ಇದೇ ಸ್ಕೂಲಲ್ಲಿ ಓದಿದ್ದಾರೆ ಎರಡು ಸಾವಿರದ ಐದು ಆರರಲ್ಲಿ. ನಾನು.